ಜಿಲ್ಲೆಯಲ್ಲಿ ಈಡಿಗ ಸಮುದಾಯದಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ಇಪ್ಪತ್ತೆಂಟು ಒಳಪಂಗಡಗಳು ಒಂದೇ ಆಗಿದೆ ಎಂದು ಜಿಪಿ ನಾರಾಯಣ ಸ್ವಾಮಿ ಪ್ರತಿಷ್ಠಾನದ ಜಿಲ್ಲಾ ಮುಖ್ಯ ಸಂಚಾಲಕ ಡಾಕ್ಟರ್ ನಾಗೇಶ್ ನಾಯ್ಕ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಪಿ ನಾರಾಯಣಸ್ವಾಮಿ ಪ್ರತಿಷ್ಠಾನದಿಂದ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡುವುದನ್ನು ನಿಲ್ಲಿಸಲಾಗಿದೆ. ಈಡಿಗ ಸಮುದಾಯದಲ್ಲಿನ ಕೆಲ ಭಿನ್ನಾಭಿಪ್ರಾಯದಿಂದ ಜಿಲ್ಲೆಯ ನಾಮಧಾರಿ ಸಮುದಾಯದವರು ಹಾಗೂ ಈಡಿಗರು ಬೇರೆ ಎಂದು ತಿಳಿದುಕೊಂಡಿದ್ದು, ಇದನ್ನು ಮುಂದುವರಿಸುವ ಕಾರ್ಯ ಮಾಡಬೇಕಾಗಿದೆ ಎಂದು ಹೇಳಿದರು. ಬಡ ಕುಟುಂಬದಲ್ಲಿ ಹುಟ್ಟಿದ ನಾರಾಯಣಸ್ವಾಮಿ ಅವರು ತಮ್ಮ ಜೀವನದ ಒಂದು ಭಾಗವಾಗಿ ಬಡವರ, ದೀನದಲಿತರ, ಅಂಗವಿಕಲರ ಪರ ಕೆಲಸ ಮಾಡುತ್ತಿದ್ದಾರೆ. ಅಂಗವಿಕಲ ಶಾಲೆಯನ್ನು ದತ್ತು ತೆಗೆದುಕೊಂಡಿದ್ದಾರೆ. ಮಹಿಳೆಯರಿಗೆ ಹೆಚ್ಚು ಉದ್ಯೋಗ ಕೊಟ್ಟು ಮಹಿಳೆಯರ ಬೆಳವಣಿಗೆಗೆ ಸಹಕಾರಿಯಾದವರು. ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಮೃತಪಟ್ಟಿದ್ದರು. ಬಳಿಕ ಅವರ ಪತ್ನಿ ಹಾಗೂ ಮಗ ಬೆಂಗಳೂರು, ಮೈಸೂರು ಭಾಗದಲ್ಲಿ ಸಾಮಾಜಿಕ ಕಾರ್ಯ ಮಾಡುತ್ತಾ ಬಂದಿದ್ದರು. ಸದ್ಯ ಪ್ರತಿಷ್ಠಾನ ಮಾಡಿ ರಾಜ್ಯಾದ್ಯಂತ ಸೇವಾ ಕಾರ್ಯ ಮಾಡಲಾಗುತ್ತಿದೆ ಎಂದರು. ಈಡಿಗ ಸಮುದಾಯದಲ್ಲಿ ಬರುವ ಇಪ್ಪತ್ತೆಂಟು ಉಪ ಪಂಗಡಗಳಿಗೆ ಹೆಚ್ಚು ಸೇವಾ ಕಾರ್ಯ ಮಾಡಲಾಗುತ್ತಿದೆ. ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ಮಾಡಲಾಗುತ್ತಿದೆ. ಏಳರಿಂದ ಹತ್ತು ಲಕ್ಷ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಈ ಬಾರಿ ಜಿಲ್ಲೆಗೆ ಕೊಡುತ್ತಿದ್ದ ವಿದ್ಯಾರ್ಥಿ ವೇತನ ಹಾಗೂ ಸಹಾಯವನ್ನ ಗೊಂದಲದಿಂದ ನಿಲ್ಲಿಸಲಾಗಿತ್ತು. ಇದನ್ನು ಸರಿಪಡಿಸುವ ಕಾರ್ಯ ಮಾಡಬೇಕಾಗಿದೆ. ನಮ್ಮಲ್ಲಿ ಇಪ್ಪತ್ತಾರು ಒಳ ಪಂಗಡ ಎಲ್ಲವೂ ಒಂದೇ ಆಗಿದ್ದು, ಈ ಸಂದೇಶ ಪ್ರತಿಷ್ಠಾನದ ಪ್ರಮುಖರಿಗೆ ತಿಳಿಸುವ ಕಾರ್ಯ ಮಾಡಬೇಕಾಗಿದೆ ಎಂದರು.
ನಮ್ಮ ಜೆ ಪಿ ನಾರಾಯಣ ಸ್ವಾಮಿ ಅವರು ಈಡಿಗ ಸಮುದಾಯದವರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಅವರ ಜನನ ಆಯಿತು ಮತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಅವರು ಅಂತಿಮ ಇದಾಗಿದ್ದಾರೆ, ಮರಣವನ್ನಪ್ಪಿದ್ದಾರೆ. ಸೊ ಈ ಒಂದು ಅರವತ್ತೈದು ವರ್ಷದ ಸಮಯದೊಳಗೆ ಅತ್ಯಂತ ಬಡ ಕುಟುಂಬದಿಂದ ಹುಟ್ಟಿರುವಂತ ಜೆ ಪಿ ನಾರಾಯಣ ಸ್ವಾಮಿ ಅವರು ಗೌರವ ಸಾಮಾಜಿಕ ಮನ್ನಣೆಯನ್ನ ಪಡೆದವರು, ಗಳಿಸ್ಕೊಂಡವರು. ಸೊ ಯಶಸ್ವಿ ಬೃಹತ್ ಉದ್ದಿಮೆದಾರರಾಗಿ ಹೊರಹೊಮ್ಮುವಲ್ಲಿ ತಮ್ಮ ಜೀವನವನ್ನ ಸಾರ್ಥಕಗೊಳಿಸ್ಕೊಂಡವರು. ಸಾಮಾನ್ಯವಾಗಿ ಸ್ಟಾರ್ ಹೋಟೆಲ್ಗಳು, ರೆಸಾರ್ಟ್ಗಳು, ಅಬಕಾರಿ ಹಾಗೂ ಡಿಸ್ಟಿಲರಿ ಉದ್ಯಮ ಮುಖ್ಯ ಇವರ ಒಂದು ಕಾರ್ಯಕ್ಷೇತ್ರ. ಸೊ ಅತ್ಯಂತ ಬಡತನದಲ್ಲಿ ಬಂದವರಾಗಿದ್ರೂ ದೊಡ್ಡ ಉದ್ದಿಮೆದಾರರಾಗಿ ಹೊರಹೊಮ್ಮಿದ್ರೂ ಸಹ ತಾವು ಬಡತನದಿಂದ ಆ ಒಂದು ಶ್ರೀಮಂತ ಮಟ್ಟಕ್ಕೆ ಬರೋದಕ್ಕೆ ಆ, ಬಂದ ಮಾರ್ಗವನ್ನು ಅವರು ಮರ್ತಿಲ್ಲ. ಬಟ್ ತಮ್ಮ ಒಂದು ಜೀವನದ ಒಂದು ಭಾಗವಾಗಿ ಬಡಬಗ್ರ, ಸಾಮಾನ್ಯ ಜನರ, ನಿರ್ಗತಿಕರ ಮತ್ತು ಅಂಗವಿಕಲರ ಒಂದು ಅನಾಥರ ಸಂಕಷ್ಟಗಳಿಗೆ ಸ್ಪಂದಿಸುವಂತ ಔದಾರ್ಯ ಮತ್ತು ಶ್ರೀಮಂತಿಕೆ ವ್ಯಕ್ತಿತ್ವವನ್ನು ಹೊಂದಿರುವಂತ ವ್ಯಕ್ತಿ. ವಿಶೇಷವಾಗಿ ಇವರು ಬೆಂಗಳೂರು ನಗರ, ಮೈಸೂರು ಭಾಗದೊಳಗೆ ನಮ್ಮ ಒಂದು ವಿಕಲಚೇತನರು, ಕಿವುಡ, ಮೂಕರು ಮತ್ತು ಅವರ ಒಂದು ಶಾಲೆಗಳನ್ನು ದತ್ತು ತೆಗೆದುಕೊಂಡು ನಡೆಸ್ತಾ ಇದ್ದಾರೆ. ಅವರು ತಮ್ಮ ಒಂದು ಉದ್ದಿಮೆಯೊಳಗೆ ಸಾಧನೆ ಮಾಡದಂದಿನಿಂದಲೂ. ಆನಂತರ ವಿಶೇಷವಾಗಿ ಮಹಿಳೆಯರಿಗೆ, ಅಬಲೆಯಾಗಿರುವಂಥ ಮಹಿಳೆಯರಿಗೆ ಉದ್ಯೋಗ ನೀಡುವಲ್ಲಿ ಸಹ ಹೆಚ್ಚಿನ ಒಂದು ಪಾತ್ರ ವಹಿಸಿದ್ದಾರೆ. ಜೊತೆಗೆ ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೆ ನಿರಂತರವಾಗಿ ಕಾಲಕಾಲಕ್ಕೆ ಸಾಕಷ್ಟು ದಿನಸಿ, ಬಟ್ಟೆ, ಬರೆ ಇದನ್ನ ಕೊಡ್ತಾ ಇದ್ದಂಥವ್ರು. ಇವರು ನಮ್ಮ ಒಂದು ರಾಜ್ಯ ಈಡಿಗ ಸಮುದಾಯದ ಒಂದು ದಕ್ಷ ಸಮರ್ಥ ಅಧ್ಯಕ್ಷರಾಗಿ ದೀರ್ಘಕಾಲ ಸೇವೆಯನ್ನ ಮಾಡಿದ್ದಾರೆ. ಹೀಗಿರುವಂಥ ಒಂದು ವ್ಯಕ್ತಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಎರಡ್ ಸಾವಿರದ ಹದಿನೇಳರೊಳಗೆ ಅಕಾಲಿಕವಾಗಿ ಮರಣಕ್ಕಪ್ತಾರೆ. ಸೊ ಅದರ ನಂತರ ಅವರು ಮಾಡಿರುವಂಥ ಸೇವೆಯನ್ನು ಅವರ ಮಕ್ಕಳು, ಅವ್ರ ಮಕ್ಕಳಾದ J P Narayan, J P Sudhakar, ಇಲ್ಲೇನಿದೆ J P Narayana Swamy, J P Sudhakar ಮತ್ತು ಅವರ ಶ್ರೀಮತಿ ಲತಾ ಸುಧಾಕರ್ ಅವರು ಈ ಜೆ ಪಿ ನಾರಾಯಣ ಸ್ವಾಮಿ ಅವರು ಏನು ಸಾಮಾಜಿಕ ಕೆಲಸ ಕಾರ್ಯನ ಬೆಂಗಳೂರು ಮತ್ತು ಮೈಸೂರು ನಗರ ಪ್ರದೇಶದೊಳಗೆ ಮಾಡ್ತಿದ್ರು, ಅದನ್ನ ಪರಿವರ್ತನೆ ಮಾಡಿ ಜೆ ಪಿ ಪ್ರತಿಷ್ಠಾನ ಅಂತೇಳಿ ಎರಡ್ ಸಾವಿರದ ಹದಿನೆಂಟರೊಳಗೆ ಪ್ರಾರಂಭ ಮಾಡಿದ್ರು. ಅದನ್ನ ತಮ್ಮ ರಾಜ್ಯ ವ್ಯಾಪ್ತಿಗೆ ವಿಸ್ತಾರ ಮಾಡಿ ಪ್ರಮುಖವಾಗಿ ಆ, ಮ- ಸಮಾಜಮುಖ ಚಟುವಟಿಕೆಗಳನ್ನು ರಾಜ್ಯವ್ಯಾಪಿ ವಿಸ್ತಾರ ಮಾಡಿ ವಿಶೇಷವಾಗಿ ಈಡಿಗ ಮತ್ತು ಈಡಿಗ ಸಮುದಾಯದ ಜೊತೆ ಇರುವಂಥ ಇಪ್ಪತ್ತಾರು ಉಪಪಂಗಡಗಳ ಐಕ್ಯತೆ ಮಾಡೋ ದಿಕ್ಕಿನೊಳಗೆ ಹೆಚ್ಚಿಗೆ ಒತ್ತನ್ನು ಕೊಟ್ಟರು, ಕೊಡ್ತಾ ಇದ್ದಾರೆ ಈಗ.
V N Naik Bedkani, K N Naik, M D Naik, doctor Padmaiah Naik, Sridhara Naik, S B Naik, Damodar G Naik, Sunil Soni, Veerabhadra Naik, Subhash R Naik, Raghavendra Kavanchur ಇದ್ದರು. Canara plus news, Karwar.